ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಹೊಸ ವರ್ಷ ಬಂದಿದೆ. ಸೊ ಹೊಸ ವರ್ಷ ಹೊಸ ಸಂತಸ, ಹೊಸ ಸುದ್ದಿಗಳನ್ನ ಎಲ್ರಿಗೂ ಕೊಡ್ಲಿ. ನಿಮ್ಮ ಆಸೆ ಆಕಾಂಕ್ಷೆಗಳು ಏನೇನಿದೆ ಅದೆಲ್ಲ ನೆರವೇರ್ಲಿ ಅಂತ ನಾನ್ ಕೇಳ್ತಾ ಇದ್ದೀನಿ. ಜೊತೆನಲ್ಲಿ ನನ್ನ ಪಕ್ಕದಲ್ಲೇ ಸುನಂದ ಆಂಟಿ ಇದ್ದಾರೆ, ಅವ್ರ ಕಡೆಯಿಂದನೂ ನ್ಯೂ ಇಯರ್ ವಿಶಸ್ ಹೇಳ್ಬಿಡಿ ಆಂಟಿ ಒಂದ್ಸಲ.
ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಚೆನ್ನಾಗಿರಿ, ಎಲ್ಲ ಥರದಲ್ಲೂ ದೇವರು ಚೆನ್ನಾಗಿಟ್ಟಿರ್ಲಿ.
ಸೊ ಈ ಹೊಸ ವರ್ಷದ ಸೆಲೆಬ್ರೇಷನ್ ಹೇಗೇಗಾಯ್ತು, ಏನೇನ್ ಅನ್ಕೊಂಡಿದೀರಾ ಈ ಹೊಸ ವರ್ಷದಲ್ಲಿ ಮಾಡ್ಬೇಕು, ಇದನ್ನೆಲ್ಲ ನನ್ಗೆ ಕಮೆಂಟ್ ಮೂಲಕ ತಿಳಿಸಿ ಆಯ್ತಾ. ನೀವು ಕಮೆಂಟ್ ಮಾಡ್ತಾ ಇದ್ರೆ ನಾನು ನಿಮ್ ಜೊತೆ ಕಮ್ಯುನಿಕೇಟ್ ಮಾಡ್ತಾ ಇದ್ದೀನಿ ಅನ್ನೋ ತರ ನನಗೂ ಫೀಲ್ ಇರುತ್ತೆ, ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ಸೊ ಎನಿವೇಸ್, ಸೊ ಹೊಸ ವರ್ಷದಲ್ಲಿ ಸುನಂದ ಆಂಟಿ ನಮ್ಗೆ ಹೊಸದಾಗಿ ಏನನ್ನ ತೋರಿಸ್ತಾ ಇದಾರೆ ಗೊತ್ತಿಲ್ಲ, ಯಾವ ರೆಸಿಪಿ ಮಾಡ್ತಿದ್ದಾರೆ ಆಂಟಿ ಬಾಯಲ್ಲೇ ಕೇಳೋಣ. ಹೇಳಿ ಆಂಟಿ.
ಹೊಸ ವರ್ಷ ಸ್ವೀಟ್ ಮಾಡ್ಬೋದು, ಮಾಡಲ್ಲ ಅಂತಲ್ಲ, ಬಟ್ ಯಾರು ಅಷ್ಟೊಂದು ಈಗ ಸ್ವೀಟ್ ಇಷ್ಟಪಡಲ್ಲ.
ಹೌದು.
ಆದ್ರಿಂದ ಸ್ವಲ್ಪ ಉಪ್ಪು ಖಾರ ಇರೋ ಕಡೆಗೆ ಹೋಗೋಣ ಅಂತ. ಕಡಗೋಲ್ ಹಣ್ಣಿನ, ಕಡಗೋಲ್ ಕಾಯಿಯ Chutney.
ಕಡುಗೋಲು, ಕಡುಗೋಲ್ನ ಇನ್ನೊಂದು ಹೆಸರು ಕರಮದ್ದು ಕಾಯಿ ಅಂತಾರಲ್ಲ,
ಹಾಂ, ಕಡಗೋಲ್ ಕರಮದ್ದು ಕಾಯಿ ಅಂತಾರೆ, ಆಮೇಲೆ
ಕರಮದ್ದು ಕಾಯಿ ಅಥವಾ ಕರಮದ್ದು ಹಣ್ಣು ಏನಾದ್ರೂ ಅನ್ಕೋಬಹುದು ನೀವು.
ಏನಾದರೂ ಅನ್ಬೋದು. ಇದು ನಮ್ಮ ಈ ಕಡೆ ಉತ್ತರ ಕರ್ನಾಟಕದ ಕಡೆ ಕಡಗೋಲ್ ಹಣ್ಣು, ಕಡಗೋಲ್ ಕಾಯಿ ಅಂತ ಹೇಳ್ತಾರೆ.
ಇಂಗ್ಲಿಷ್ ಅಲ್ಲಿ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ಅಂಡ್ ಇಂಗ್ಲಿಷ್ ಅಲ್ಲಿ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಸ್ಟಾರ್ ಫ್ರೂಟ್. ಸೊ ಕೋಲ್ಕತ್ತಾದ ಫೇಮಸ್ ಸ್ಟಾರ್ ಫ್ರೂಟ್ ಇಂದ ಇವತ್ತು ಆಂಟಿ ಚಟ್ನಿ ಮಾಡ್ತಾ ಇದಾರೆ. ಸೂಪರ್ ಅಲ್ವಾ? ಸಾಮಾನ್ಯವಾಗಿ ಸ್ಟಾರ್ ಫ್ರೂಟ್ ಅನ್ನ ಮನೇಲಿ ಬಳಸೋದು ತುಂಬಾ ಕಡಿಮೆ, ನಾನ್ ನೋಡಿರೋ ಹಾಗೆ ತುಂಬಾ ಕಡಿಮೆ. ನಾನಂತೂ ಇದುವರೆಗೂ ಅಂದ್ರೆ ನಮ್ಮ ಅಮ್ಮನ ಮನೇಲಾಗಿರ್ಬಹುದು ಅಥವಾ ನಮ್ಮ ಚಿಕ್ಕಮ್ಮಂದ್ರು, ನಮ್ಮ ಅಜ್ಜಿ ಮನೇಲಿ, ನಮ್ಮ ಅತ್ತೆ ಮನೆಯಲ್ಲಿ, ನಮ್ಮ ಅತ್ತೆ ಮನೆ ಸೈಡ್ ಅಲ್ಲಿ ಎಲ್ಲೂ ಸ್ಟಾರ್ ಫ್ರೂಟ್ ಏನೂ ತಿಂದಿಲ್ಲ
ಎಲ್ಲ ತೋಟ ಇರೋ ಮನೆಗಳು ನೋಡಿದ್ದೀನಿ ನಾನು ಬೇಕಾದಷ್ಟು, ಬಟ್ ಯಾರು ಬೆಳೆದಿಲ್ಲ ಅದನ್ನ.
ಅಲ್ವಾ?
ಯಾರು
ಏನು ಮಾಡಲ್ಲ ಸಾಮಾನ್ಯವಾಗಿ. ಕೋಲ್ಕತ್ತಾ ಕಡೆ ಇದು ತುಂಬಾ ಫೇಮಸ್.
ಅದರಲ್ಲಿ ಸಾರು ಮಾಡ್ಬೋದು, Chutney ಮಾಡ್ಬೋದು, ಗೊಜ್ಜು ಮಾಡ್ಬೋದು, ಅದರಲ್ಲಿ ತರಾವರಿ ಮಾಡ್ಬೋದು.
ಹೌದಾ? ಓ, ಅಂಡ್ ಆರೋಗ್ಯಕ್ಕೂ ತುಂಬಾ ಬೆನಿಫಿಟ್ಸ್ ಇದೆ ಅಲ್ವಾ?
ಆಮೇಲೆ ಈ ಕಾಯಿ ಸಾಸಿವೆ ಚಿತ್ರಾನ್ನ ಮಾಡ್ತೀವಲ್ಲ, ಅದನ್ನು ಮಾಡ್ಬೋದು.
ಹಾ, ಓ, ಅಂಡ್ ಆರೋಗ್ಯಕ್ಕೂ ತುಂಬಾ ಬೆನಿಫಿಟ್ಸ್ ಇದೆ.
ಅದರಲ್ಲಿ ಆರೋಗ್ಯಕ್ಕೆ ತುಂಬಾ ಬೆನಿಫಿಟ್ಸ್ ಇದೆ ಅಂತಾರೆ. ಹುಳಿ ತಿಂದ್ರೆ ಕೆಮ್ಮು ಬರುತ್ತೆ, ಇದು ಅದಕ್ಕೆ ಏನೂ ಆಗಲ್ಲ.
ಓ ನೈಸ್. ಸ್ಟಾರ್ ಫ್ರೂಟ್ ನಾವು ಒಂದ್ ಕಡೆ ಶೂಟಿಂಗ್ ಮಾಡ್ತಾ ಇದ್ದಿದ್ ಕಡೆ ಮರ ಇತ್ತು. ಸೊ ಅಲ್ಲಿ ಸ್ಟಾರ್ ಫ್ರೂಟ್ ನ ಸಾಯಂಕಾಲ ತಗೊಂಡು ಹೆಚ್ಚಿಬಿಟ್ಟು ಉಪ್ಪು ಖಾರ ಹಾಕೊಂಡು ತಿಂತಾ ಇದ್ವಿ ನಾವು.
ಸ್ಟಾರ್ ಹಣ್ಣು ಮಾತ್ರ ತುಂಬಾ ರುಚಿಯಾಗಿರುತ್ತೆ.
ಹೌದು, ಅಂದ್ರೆ ಕೆಲವು ಸಲ ಹುಳಿ ಇರುತ್ತೆ, ಬಟ್ ಆದ್ರೂ ರುಚಿ ಒಂಥರ ಕಿವಿ ಫ್ರೂಟ್ ತರ.
ಹುಳಿ ಆ ರುಚಿ ಇರುತ್ತೆ, ಒಳ್ಳೆ ರುಚಿ ಇರುತ್ತೆ. ಹೌದು.
ಸೊ ಎನಿವೇಸ್, ಈ ಒಂದು ಸ್ಟಾರ್ ಫ್ರೂಟ್ ಕರಮದ್ದು ಕಾಯಿ ಅಥವಾ ಕಡುಗೋಲ್ ಕಾಯಿ ಅಂತ ಏನ್ ಹೇಳ್ತೀವಿ, ಇದ್ರಲ್ಲಿ ಇವತ್ತು ನಾವು ಸ್ಪೆಷಲ್ ಚಟ್ನಿನ ಮಾಡ್ತಾ ಇದೀವಿ. So the very famous Kolkata star fruit ಇಂದ ಚಟ್ನಿಗೆ ಏನ್ ಮಾಡೋದಕ್ಕೆ, ರೆಸಿಪಿಗೆ ನಿಮಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಹೇಗೆ ವಿಧಾನ ಎಲ್ಲದನ್ನು ಆಂಟಿ ಹೇಳ್ತಾರೆ.
Chutney Chutney ಅನ್ನ ಕಲ್ಸ್ಕೋಬೋದು, ಚಪಾತಿ, ರೊಟ್ಟಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಹಾಕೋಬೋದು.
ಓ ಚೆನ್ನಾಗಿರುತ್ತಾ?
ತುಂಬಾ ರುಚಿಯಾಗಿರುತ್ತೆ.
ಓಕೆ, ವೆರಿ ನೈಸ್ ಆಂಟಿ. ಹಾಗಿದ್ರೆ ಇಷ್ಟೇ ಹೇಳಿದೀರಾ. ಸೊ ಮೆಥಡ್ ಅನ್ನು ಅಡುಗೆ ಮನೆಗೆ ಹೋಗಿ ನೋಡೋಣ.
ಖಂಡಿತ ಬನ್ನಿ ಬನ್ನಿ.
ಓಕೆ, ಈ Kolkata famous star fruit chutney ಮಾಡೋದಕ್ಕೆ ಏನೇನ್ ಬೇಕು ಅಂತ ನೋಡಿ, ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಬಿಡಿ. ಆಂಟಿ ಕೈಯಲ್ಲಿದೆ ನೋಡಿ,
ಮೇನ್ ಇಂಗ್ರೀಡಿಯೆಂಟ್ಸು ನಿಮಗೆ ಸ್ಟಾರ್ ಫ್ರೂಟ್, ಕಡ್ಗೋಲ್ಕಾಯಿ, ಕಡ್ಗೋಲ್ ಹಣ್ಣು ಹೇಳ್ತಾರೆ. ಅದು ಇದೇ ಥರ ಇರುತ್ತೆ ಶೇಪು,
ಅದಕ್ಕೆ ಸ್ಟಾರ್ ಫ್ರೂಟ್ ಅಲ್ವಾ ಇದು?
ಅದಕ್ಕೆ Star fruit.
Super.
ಆಯ್ತಾ?
ಎಷ್ಟು ತಗೊಂಡಿದ್ದೀರಾ ಆಂಟಿ ಇದು?
ಇದು ಒಂದಿದೆ, ಒಂದು ಹಣ್ಣಿಂದು, ಒಂದೇ ಹಣ್ಣು.
ಒಂದೇ ಹಣ್ಣು ಅದು? ಓಕೆ, ಒಂದ್ ಹಣ್ಣು.
ಉದ್ದಿನ ಬೇಳೆ ಬೇಕು, ಹಸಿಮೆಣಸಿನ್ಕಾಯಿ, ಇಂಗು, ಸಾಸಿವೆ, ಜೀರಿಗೆ, ಇದು ಎಳ್ಳು, ಬಿಳಿ ಎಳ್ಳು, ಕರಿಬೇವು, ಕೊತ್ತಂಬರಿ, ಬೆಲ್ಲ, ಉಪ್ಪು, ಒಣಕೊಬ್ಬರಿ.
ಬಿಳಿ ಎಳ್ಳು, ಒಣಕೊಬ್ಬರಿ. ಇವಾಗೇನು ಇದು ಹುರ್ಕೋಬೇಕಾ ಆಂಟಿ ಏನಾದ್ರು?
ಹೌದು, ಎಲ್ಲ ಹುಡ್ಕೊ
ಓಕೆ, ಒಣಕೊಬ್ಬರಿ ಬದಲು ಹಸಿ ಕೊಬ್ಬರಿ ಏನಾದ್ರು ಹಾಕ್ಬೇಕಾ?
ಮಾಡ್ಕೊ. ಸಡನ್ ಆಗಿ ಇದಂದ್ರೆ ಇಟ್ಟು ತಿನ್ಬೋದು, ಅದಂದ್ರೆ ನಿಮ್ಗೆ ಸಡನ್ ಆಗಿ ಮಾಡ್ಕೊ.
ಒಣಕೊಬ್ಬರಿನ ಹಾಕೋಣ. ಹಸಿಕಾಯಿ ಹಾಕಿದ್ರೆ ಇಡಕ್ಕಾಗಲ್ಲ ಜಾಸ್ತಿ.
ಹಸಿಕಾಯಿ ಹಾಕಿದ್ರೆ ಒಂದಿನ ಎರಡು ದಿನದಲ್ಲಿ ಖಾಲಿ ಮಾಡ್ಕೋಬೇಕು, ಇಡ್ಬೋದು.
ಇದಾದ್ರೆ ಇಡ್ಬೋದು, ಇವಾಗ ಸ್ಟೋರ್ ಮಾಡ್ಬೋದಾ?
ಓಯ್ಸ್, ಈಗಿದೆ ನೋಡು ಫ್ರಿಜ್ಜಲ್ಲಿ.
ಓ ಹೌದಾ, ಸ್ಟೋರ್ ಮಾಡ್ಬೋದು ನೀವು. ಎಷ್ಟು ದಿನ ಸ್ಟೋರ್ ಮಾಡ್ಬೋದು ಆಂಟಿ?
15 ದಿನ ಆಯ್ತು ಮಾಡಿ.
ಓ ಸೂಪರ್. ಸೊ ಅನ್ನಕ್ಕೂ ಕಲ್ಸ್ಬೋದು ಇದು.
ಓಯ್ಸ್, ಅನ್ನ, ಚಪಾತಿ, ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ತುಂಬ ಚೆನ್ನಾಗಿ.
ಕರೆಕ್ಟ್. ಒಲೆ ಹತ್ತಿಸಿ ಬಾಣಲೆ ಇಡಬೇಕು.
ಈಗ ಉದ್ದಿನ ಬೇಳೆ ಹುರ್ಕೋತೀನಿ ಫಸ್ಟ್.
ಏನೇನು ಹುರ್ಕೊಳ್ಳೋದು? ಒಂದು 3 ಸ್ಪೂನ ಕಡಲೆಬೇಳೆ ಬೇಡವಾ ಇದಕ್ಕೆ?
3 ಸ್ಪೂನ್. ನಿಮ್ಮದು ಸ್ಟಾರ್ ಬೇಡ, ಸ್ಟಾರ್ ಫ್ರೂಟ್ಸ್ ಎಷ್ಟಿದೆಯೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಉದ್ದಿನ ಬೇಳೆ ಯಾವುದೇ ಆಗಲಿ, ಉಪ್ಪು ಖಾರ ಎಲ್ಲನೂ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಸೊ ಇವಾಗ ಒಂದೇ ಒಂದು ಇದು ಮಾಡ್ತಿರೋದು.
ಹೌದು ಹೌದು,
ಬಟ್ ಇದು ಎಷ್ಟಾಗತ್ತಾ ಆಂಟಿ Chutney? ಸಾಕಷ್ಟಾಗತ್ತಾ?
ಒಂದಿಷ್ಟು Chutney ಆಗುತ್ತೆ,
ಓ ಗುಡ್. ಕೆಂಪಗಾಗ್ಬೇಕಾ ಉದ್ದಿನ ಬೇಳೆ?
ಒಂಚೂರು ಕೆಂಪಗಾಗಬೇಕು.
ಡ್ರೈ ರೋಸ್ಟ್ ಮಾಡ್ತಾ ಇದ್ದೀರಲ್ವಾ
ಡ್ರೈ ರೋಸ್ಟ್.
ಆಂಟಿ? ಮುಕ್ತಿನಾಗದೇನೋ ಹೇಳ್ತಾ ಇದ್ರಿ ನೀವು.
ಹೌದು, ಫೆಬ್ರವರಿ 7 ಮುಕ್ತಿನಾಗ ದೇವಾಲಯದಲ್ಲಿ ನಿಮಗೆ ರಾಜಗೋಪುರ ಓಪನಿಂಗ್ ಇದೆ.
ಫೆಬ್ರವರಿ 7, 2025.
7, ಹೌದು, ಫೆಬ್ರವರಿ 7 ಒಳ್ಳೆ ದಿನ ನೋಡಿ ಇಟ್ಟಿದ್ದಾರೆ ಉದ್ಘಾಟನೆ, ಒಳ್ಳೆ ದಿನ ನೋಡಿ ಇಟ್ಟಿದ್ದಾರೆ.
ರಾಜಗೋಪುರದ ಉದ್ಘಾಟನೆ.
ಆದ್ರಿಂದ ಪ್ರತಿಯೊಬ್ಬರು ರಾಜಗೋಪುರ ನಮ್ಗೆ ನೋಡಕ್ಕೆ ಪುಣ್ಯ ಮಾಡಿರ್ಬೇಕು. ಪುಣ್ಯ ಮಾಡಿದವ್ರಿಗೆ ಮಾತ್ರ ಅದು ಸಿಗುತ್ತೆ ಅಂತ ಹೇಳ್ಬೋದು. ಅಷ್ಟು ಈಸಿಯಾಗಿ ಎಲ್ರಿಗೂ ಸಿಗಲ್ಲ ಅದು. ಆದಷ್ಟು ಗೊತ್ತಿರೋರು, ಅವ್ರು ನಿಮಗೆ ತಿಳಿದವರು ಎಲ್ಲರೂ ಬನ್ನಿ, ಎಲ್ಲ ಥರನೂ.
ಫೆಬ್ರವರಿ 7ನೇ ತಾರೀಕು ನೆನ್ಪಿಟ್ಕೊಳ್ಳಿ, ರಾಜಗೋಪುರ ಉದ್ಘಾಟನೆ ಇದೆ ಮುಕ್ತಿನಾಗಕ್ಕೆ.
ಹೌದು, ಗೌರಿ ಅಮ್ಮನೇ ಅದನ್ನ ಇದ್ ಮಾಡಿಸ್ತಾ ಇದ್ದಾರೆ ಎಲ್ಲಾನು.
ಹೌದಾ?
ಹೌದು, ಮುಕ್ತಿನಾಗ ದೇವಾಲಯದ ಧರ್ಮದರ್ಶಿ ಗೌರಿ ಅಮ್ಮ. ಅದಕ್ಕಿಂತ ಮೊದಲು ಅವರ ಯಜಮಾನರು ಸುಬ್ರಹ್ಮಣ್ಯ ಶಾಸ್ತ್ರಿಗಳು ಅಂತ ಅವರೇ ಶುರು ಮಾಡಿದ್ದು. ಏನೋ ದೇವರು ಒಂದು ಇದ್ ಮಾಡ್ಬಿಟ್ಟ, ಈಗ ಗೌರಿನೇ ಎಲ್ಲ ನಡೆಸ್ತಾ ಇದ್ದಾರೆ.
ನಾನು, ಪ್ರಶಾಂತು, ನಮ್ಮ ಫ್ಯಾಮಿಲಿ ಮತ್ತೆ ಆಂಟಿ ಎಲ್ಲ ಫೆಬ್ರವರಿ 7ನೇ ತಾರೀಕು ಅಲ್ಲಿ ಇರ್ತೀವಿ.
ಅಲ್ಲೇ ಇರ್ತೀವಿ ನಾವು, ಬನ್ನಿ.
ಸೊ ನೀವು ಬನ್ನಿ, ನೋಡುವಂತ ಪುಣ್ಯನ ಸ್ವೀಕಾರ ಮಾಡ, ಹಾಗೆ ದೇವರ ಆಶೀರ್ವಾದನ ತಗೋಬಹುದು.
ಅದಷ್ಟು ಈಸಿಯಾಗಿ ಸಿಗಲ್ಲ ಅಂತ ಹೇಳ್ತಾ ಇದೀನಿಲ್ಲ, ಯೋಗ ಬೇಕಷ್ಟೇ.
ಅದಕ್ಕೆ ನೋಡುವಂತ ಪುಣ್ಯ ಪಡ್ಕೋಬಹುದು.
ನೋಡಕ್ ಬರ್ಬೇಕು ಅನ್ನೋರು ಮನ್ಸು ಮಾಡ್ಬಿಟ್ರೆ ಯೋಗ ಬೇಕು.
ಉದ್ದಿನ ಬೇಳೆ ಆಗಿದೆ ಅಲ್ಲ ಇದು, ಚೆನ್ನಾಗಿ ಕೆಂಪಾಯ್ತು.
ಹಾಗೆ. ನೋಡಿ, ಈಗ ಎಳ್ಳು
ಎಳ್ಳು.
ಎಳ್ಳು
ಬಿಳಿ ಎಳ್ಳು.
ಅದು ಒಂದೆರಡು ಮೂರು ಸ್ಪೂನು.
ಕರಿ ಎಳ್ಳು ಹಾಕ್ಬೋದಾ ಇದಕ್ಕೆ? ಬಿಳಿ ಎಳ್ಳೆ ಬೆಟರ?
ಇಲ್ಲ, ಬಿಳಿ ಎಳ್ಳೆ ಚೆನ್ನಾಗಿರುತ್ತೆ. ಕರಿ ಎಳ್ಳು ಎಲ್ಲದಕ್ಕೂ ಇಲ್ಲ, ಈ ಗೊಜ್ಜಿಗೊಂದಕ್ಕೆ ಹಾಕ್ಬೋದಷ್ಟೇ, ಇದಕ್ಕೆ ಮಾತ್ರ ಎಲ್ಲದಕ್ಕೂ ಬಿಳಿ ಎಳ್ಳೆ ಚೆನ್ನಾಗಿ
ಹೋಯ್ತು, ಹಾಗೆ ಹೋಯ್ತಾ ಆಂಟಿ?
ಆಗೋಗುತ್ತೆ. ಅದು ಬಿಸಿ ಇತ್ತಲ್ಲ.
ಹೌದು, ಬೇಗ ಹಾಗೆ ಹೋಯ್ತು, ಸಿಡಿಯಾಗಿ ಸ್ಟಾರ್ಟ್ ಆಗೇ ಹೋಯ್ತಿದೆ. ಆ್ಯಂಡ್ ಚೆನ್ನಾಗಿ ಘಮ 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 ಅಂತ ಇದೆ ನೋಡಿ ಎಳ್ಳು.
ಹೌದು ಹೌದು,
ಓಹ್,
ತೆಗಿಲ್ಲ.
ಜೀರಿಗೆ ಸಾಸಿವೆ ಹುರ್ಕೋಬೇಕಾ?
ನೋಡ್ಕೊ
ಹಸಿಮೆಣಸಿನ್ಕಾಯಿ
ಬಂದೆ. ಆಮೇಲೆ
ಆಮೇಲೆ
ಒಂಚೂರು ಇದಕ್ಕೆ ಎಣ್ಣೆ ಹಾಕ್ಕೋತೀನಿ.
ಜೀರಿಗೆ ಮತ್ತೆ ಸಾಸಿವೆಗೆ ಮಾತ್ರ ಒಂಚೂರು
ಒಂಚೂರು ಬೇರೆ ಕೊಡ್ತಾ ಹಾಕು ತೆಗಿತೀನಿ. ಸಾಕು,
ಸುಮ್ಮನೆ ಒಂದು ಅರ್ಧ ಸ್ಪೂನು ಚೂರು
ಅಷ್ಟೇ ಅಷ್ಟೇ ಅಷ್ಟೇ. ಹಸಿಮೆಣಸಿನ್ಕಾಯಿ ಹಾಕ್ತೀನಿ.
ಹಸಿಮೆಣಸಿನ್ಕಾಯಿ ಎಷ್ಟು ಹಾಕೊಂಡಿದ್ದೀರಾ ಆಂಟಿ ಹಸಿಮೆಣಸಿನ್ಕಾಯಿ?
ಇದು ನಮ್ಮ ತಾಳಿದ ಹಸಿಮೆಣಸಿನ್ಕಾಯಿ ಆಯ್ತಾ. ಇದು ಖಾರ ಇರಲ್ಲ. ಇದೇ ಒಂದು 3-4 ಇದೆ. ಅದು ಇಷ್ಟಿಷ್ಟೇ ಇರಲ್ಲ, ಇಷ್ಟಿಷ್ಟು ಉದ್ದ ಇರುತ್ತೆ.
ಅಷ್ಟೇನಾ? ಅದೇ ಉದ್ದುದ್ದ ಇರುತ್ತೆ. ಹಾ,
ಆದ್ರಿಂದ ಇದನ್ನ
ಸೊ ನಾವು ಮಾಮೂಲಿ ರೆಗ್ಯುಲರ್ ಮೆಣಸಿನ್ಕಾಯಿ ಹಾಕಿದ್ರೆ ಒಂದು 4 ಹಾಕೊಂಡ್ರೆ ಸಾಕ, 5-6 ಹಾಕೋಬಹುದು.
ಒಂದು 5-6 ಹಾಕೊಂಡ್ರೆ ನಡೆಯುತ್ತೆ. ಯಾಕಂದ್ರೆ ಹುಳಿ ಮೇಲೆ ಹೋಗುತ್ತದು. ಅದು ಸ್ವೀಟ್ ಆಗಿದ್ರೆ ನಿಂಗೆ ಸ್ವಲ್ಪ ಕಡಿಮೆ ಹಿಡಿಯುತ್ತೆ.
ಹಾ, ಓ, ಹುಳಿ ಇದ್ರೆ ಮೆಣಸಿನ್ಕಾಯಿ ಜಾಸ್ತಿ.
ಹುಳಿ ಇದ್ರೆ ಇದಾಗುತ್ತೆ, ಖಾರ ಜಾಸ್ತಿ.
ಹಾ, ಖಾರ ಜಾಸ್ತಿ ಬೇಕಾ? ಖಾರ ಮತ್ತೆ ಬೆಲ್ಲ ಎರಡೂನು ಅಲ್ವಾ?
ಹೌದು ಹೌದು
ಸೊ ಫ್ರೂಟ್ ಒಂದ್ಸಲ ಕಟ್ ಮಾಡಿದಾಗ ಒಂಚೂರು ಬಾಯಲ್ಲಿ ರುಚಿ ನೋಡಿ, ಹುಳಿ ನೋಡ್ಬಿಟ್ಟು ಡಿಸೈಡ್ ಮಾಡಿ ಮಿಕ್ಕಿದ ಇಂಗ್ರೀಡಿಯೆಂಟ್ಸ್ನೆಲ್ಲ, ಓಕೆನಾ?
ಹೌದು ಹೌದು
ಕರ್ಬೇವಿನ ಸೊಪ್ಪು ಕೊತ್ತಂಬರಿ ಸೊಪ್ಪು ಹುರ್ಕೋಬೇಕಾ ಆಂಟಿ?
ಹಾಕ್ತೀನಿ. ಹೌದು, ಚೂರು ಹಾಕ್ಬಿಟ್ರೆ ಇಟ್ಟರು ನಿಮಗೆ ಇದಾಗಲ್ಲ.
ಹಾ ಹಾ ಹೌದು, ಸ್ಟೋರೇಜ್ಗೆ ಅವಾಗ ನಮಗೆ ನೀಟಾಗಿ ಸಿಗುತ್ತೆ ಅಂತ. ಜಾಸ್ತಿ ಸ್ಟೋರ್ ಮಾಡ್ಬೋದಲ್ವಾ ಎಲ್ಲ ಹುರಿದಿದ್ರೆ,
ಹೌದು ಹೌದು,
ನೀರಿನ ಅಂಶ ಎಲ್ಲ ಹೋಗಿರುತ್ತೆ ಅಂತ.
ಎಲ್ಲ ಹೋಗುತ್ತೆ.
ಇದಕ್ಕೆ ಹುಣಸೆಹಣ್ಣು ಬೇಡವಾ ಆಂಟಿ ಚಟ್ನಿಗೆ?
ಹಾಕ್ತೀನಿ, ಅದೇ ಇರುತ್ತಲ್ಲ ಹುಳಿ, ಅದು ಒಂಚೂರು ಹಣ್ಣು ನೋಡಿ ಮಾಡ್ಬೇಕು.
ಹಾ, ಸೊ ಅದು ಬೇಕಂದ್ರೆ ಮಾತ್ರ ಹಾಕೋಬಹುದು.
ಬೇಕಿಲ್ಲ ಅನ್ಕೋತೀನಿ, ಚೂರು ಬಾಯಲ್ಲಿ ಹಾಕೊಂಡು ನೋಡೋದು.
ಹಾ, ಒಣ ಕೊಬ್ಬರಿ ಹಾಕ್ಲಾ?
ಆಗ್ಲಿ, ಒಂಚೂರು ಹಸಿ ಹೋಗ್ಲಿ, ಹಸಿ ಹೋಗ್ಲಿ.
ಅದಾದ್ಮೇಲೆ
ಇಂಗು
ಓ ಹುಷಾರ್ ಆಂಟಿ. ಇಂಗು ಆಂಟಿ ಫೇವ್ರೇಟ್. ಎಲ್ಲಿಂದ ತರಿಸ್ಕೊಳ್ತೀನಿ ಅಂದಿದ್ದ ಆಂಟಿ ನೀವು? ಗುಜರಾತ?
ನನಗೆ ರಮೇಶ್ ಅಂತ ಸೆಕೆಂಡ್ ಸ್ಟೇಜಲ್ಲಿ ಕದ್ರಲ್ಲಿ ಕ್ರಾಸ್ ಹತ್ರ ಇದ್ದಾರೆ ನಮ್ಮ ಕ್ಯಾಟ್ರಿಂಗ್ನವರವರು, ಅವನು ತಂದ್ಕೊಟ್ಟಿದ್ದು.
ಹ್ಮ್ ಹ್ಮ್ ಗೊತ್ತು ನಂಗೆ ರಮೇಶ್ ಅವ್ರು, ನೀವೇ ಪರಿಚಯ ಮಾಡ್ಕೊಟ್ಟಿದ್ ನನ್ಗೆ.
ಅವನೇ ತಂದ್ಕೊಟ್ಟಿದ್ದು.
ಹಾ, ಇವರೇ ಪರಿಚಯ ಮಾಡ್ಕೊಟ್ರು ನಮ್ಮನೆ ಗೃಹ ಪ್ರವೇಶಕ್ಕೆ.
ಅವತ್ತಿ ಹಿಂಗದೆ ಇವ್ರ ಮನೆ ಮದ್ವೆಗೆಲ್ಲ ಅವನೇ ಮಾಡಿದ್ದು.
ಹಾ, ನಮ್ಮ ಅಕ್ಕನ ಮದ್ವೆಗೆ, ನಮ್ಮ ಮದ್ವೆಗೆ ಎಲ್ಲ ರಮೇಶ್ ಅವ್ರದೇ ಅಡ್ಗೆ. ಸಕ್ಕದಾಗಿ ಮಾಡ್ತಾರೆ ಅಡ್ಗೆ.
ಅಡಿಗೆ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾನೆ, ಮೇಂಟೈನ್ ಮಾಡ್ತಾರೆ.
ಅಂಡ್ ತುಂಬಾ ಚೆನ್ನಾಗಿ ಜನಗಳನ್ನ ಮೇಂಟೈನ್ ಮಾಡ್ತಾರೆ. ಹೇಳಿದ ನಂಬರ್ಗಿಂತ ಒಂಚೂರು ಹೆಚ್ಚು ಕಡಿಮೆ ಆದ್ರೂನು.
ಒಬ್ಬರಿಗೆ ಸಿಡ್ಕೋದಾಗ್ಲಿ ಒಬ್ರಿಗೆ ಇದಾಗ್ಲಿ ಒಂದು ದಿನಕ್ಕೂ ಇಲ್ಲ, ಚೆನ್ನಾಗಿದೆ ಅಂತ ಹೇಳೇ ಹೋಗ್ತಾರೆ ಎಲ್ಲರೂ.
ಹಾ ಹೌದು ಹೌದು. ಅಂಡ್ ಹೇಳಿದ ನಂಬರ್ ಒಂಚೂರು ಹೆಚ್ಚು ಕಡಿಮೆ ಆದ್ರೂನು.
ನನ್ ಕಡೆ 100-150 ಮನೆ ಇದೆ ಅವನಿಗೆ.
ಹೌದಾ? ಓಹೋ, ಆಂಟಿ ಫುಲ್ ನೆಟ್ವರ್ಕಿಂಗ್ ನೋಡಿ ಅಲ್ಲಿ. ಒಟ್ಟಲ್ಲಿ ಆಂಟಿ ಮೂಲಕನೇ ನನಗೆ ರಮೇಶ್ ಅವ್ರು ಗೊತ್ತಾಗಿದ್ದಪ್ಪ. ಇವಾಗ ನಮ್ಮ ಭಾವ ಅವ್ರ ಹತ್ರ ರೆಗ್ಯುಲರ್ ಆಗಿ ಹೋಗಿ ಅವ್ರು ತಗೊಂಡ್ ಬರ್ತಿರ್ತಾರೆ ಏನೇನೋ.
ಹೌದು, ಸ್ವೀಟ್ ಬೇಕಾದ್ರೆ ಸಾರಿನ ಪುಡಿ, ಹುಳಿ ಪುಡಿ ಅದು ಮಾಡ್ತಾನೆ.
ಹಾ ಹೌದು. ಸೊ ಅವ್ರು ಹಿಂಗು ತರ್ಸ್ಕೊಡೋದ ನಿಮ್ಗೆ?
ಅವನೇ ತಂದ್ಕೊಟ್ಟದ್ದು ನಂಗೆ.
ಹೌದಾ? ನೆಕ್ಸ್ಟ್ ಟೈಮ್ ನಾನು ಕೇಳ್ತೀನಿ ರಮೇಶ್ ಅವ್ರನ್ನ.
ಈಗ ಒಣ ಕೊಬ್ಬರಿ ಹಾಕ್ತೀನಿ.
ಹಾ,
ಇದೆಷ್ಟು ಬೇಕಷ್ಟು ಹಾಕೋಬೋದು. ಹಸಿ ಕೊಬ್ಬರಿನೂ ಹಾಕೋಬೋದು.
ಆಫ್ ಮಾಡ್ಬಿಡ್ಲಾ?
ಹಸಿ ಇರಲಿ ಒಂಚೂರು ಹಸಿ ಕೊಬ್ಬರಿನೂ ಹಾಕೋಬೋದು.
ಹಾ.
ಹಸಿ ಕೊಬ್ಬರಿ ಹಾಕಿದ್ರೆ ಬೇಗ ಖರ್ಚು ಮಾಡಬೇಕು, ಒಣ ಕೊಬ್ಬರಿ ಹಾಕಿದ್ರೆ ಏನೂ ಆಗಲ್ಲ.
ಹ್ಮ್ ಹ್ಮ್ ಹಸಿ ಕೊಬ್ಬರಿ ಹಾಕಿದ್ರೆ ತಕ್ಷಣಕ್ಕೆ ತಿನ್ನಕ್ಕೆ ಹಸಿ ಕೊಬ್ಬರಿ ಬೇಕಾದ್ರೆ ಹಾಕೋಬಹುದು.
ತಿನ್ನಕ್ಕೆ ಒಂದ್ ದಿನಕ್ಕೆ ಏನು ತೊಂದರೆ ಇಲ್ಲ.
ಯಾಕಂದ್ರೆ ಕೆಲವರು ಒಣ ಕೊಬ್ಬರಿ ಇರಲ್ಲ ಅಥವಾ ತುರಿಯಕ್ಕೆ ಟೈಮ್ ಆಗತ್ತೆ ಅನ್ನೋರಂದ್ರೆ ಉಪ್ಪು, ಕಲ್ಲುಪ್ಪು ಇದಕ್ಕೆ ಹಾಕೊಂಡ್ಬಿಡ್ತಾ ಇದೀರಾ.
ಉಪ್ಪು ಹಾಕ್ತೀನಿ, ಕಲ್ಲುಪ್ಪು.
ಬೆಲ್ಲ ಹಾ
ಚೂರು ಬೆಲ್ಲ ರುಚಿಗೆ ತಕ್ಕಷ್ಟು.
ಅಷ್ಟೇ. ಇದೆಲ್ಲ ತಣ್ಣಗಾದ್ಮೇಲೆ ಇವಾಗ ಮಿಕ್ಸಿ ಮಾಡ್ಕೊಳ್ಳೋದಾ?
ಇರಲಿ. ಅಲ್ಲಲ್ಲ, ಸ್ಟಾರ್ ಫ್ರೂಟ್ ಇದು ಮಾಡ್ಕೋಬೇಕು.
ಓ ಕರೆಕ್ಟ್, ಮೇಯ್ನ್ ಇಂಗ್ರೀಡಿಯೆಂಟ್ನೇ ಮರ್ತ್ಬಿಟ್ಟಿದ್ದೀನಿ ನಾನು. ಅದನ್ನು ಹುರ್ಕೋಬೇಕಾ?
ಹುರ್ಕೋಬೇಕು.
ನಾ ಹಾಕ್ಲಾ ಆಂಟಿ? ಇಟ್ಕೊಳ್ತೀನಿ ಕೊಡಿ, ಬಗ್ಗಿಸ್ಬಿಡ್ಬೋದು ಅನ್ಸುತ್ತೆ.
ಬಂತು.
ಸೊ ಎಳ್ಳು, ಉದ್ದಿನಬೇಳೆ, ಒಣಕೊಬ್ಬರಿ, ಹಸಿಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಬೆಲ್ಲ, ಮತ್ತೆ ಜೀರಿಗೆ, ಸಾಸಿವೆ, ಹಸಿಮೆಣಸಿನ್ಕಾಯಿ ಇಷ್ಟು ಇದೆ ಇದರಲ್ಲಿ. ಇಂಗು.
ಸ್ಟಾರ್ ಫ್ರೂಟ್ಸ್ ನೋಡಾಯ್ತಾ?
ಓಕೆ, ಸ್ಟಾರ್ ಶೇಪಲ್ಲೇ ಕಟ್ ಆಗಿರುವಂತ.
ತೆಗಿಲ್ಲ ಇದನ್ನ?
ಹಾಕಿ ಆಂಟಿ. ಸ್ಟಾರ್ ಫ್ರೂಟ್ ಇದಕ್ಕೆ ಎಣ್ಣೆ ಹಾಕೋಬೇಕಾ ಇಲ್ವಾ?
ಚೂರು ತುಪ್ಪ ಹಾಕ್ತೀನಿ.
ತುಪ್ಪ ಹಾಕೊಂಡು ಹುರ್ಕೊಳ್ತೀರಾ? ಅವಾಗ ಫ್ಲೇವರ್ ಚೆನ್ನಾಗಿ ಬರುತ್ತಲ್ವಾ?
ಹೌದು,
ಅಂಟಿಸ್ಬೇಕಂಟಿ. ಇದು ಬೇಗ ಆಗೋಗುತ್ತಾ?
ಆಗುತ್ತೆ.
ಇದ್ರಲ್ಲೂ ನೀರಿನ ಅಂಶ ಇರುತ್ತಲ್ಲ?
ಒಂಚೂರು ಇರುತ್ತೆ, ಆ ಚಟಪಟ ನಿಂತರೆ ಸಾಕು,
ಇದು ಹಸಿದಕ್ಕೂ ಉಪ್ಪು ಖಾರ ಹಾಕೊಂಡು ತಿಂದ್ರೆ ಚೆನ್ನಾಗಿರುತ್ತಲ್ಲ?
ತಿನ್ನಿ, ರುಚಿಯಾಗಿರುತ್ತೆ. ಅದಕ್ಕೆಲ್ಲ
ಸಾರ್ ಮಾಡ್ತಾರೆ ಅಂದ್ರೆ ಹೆಂಗ ಆಂಟಿ ಇದು?
ಮಾಡಿ ತೋರಿಸ್ತೀನಿ ಬಿಡಿ,
ಹೇಳಲ್ಲ ಅಂತಾರ. ಸೂಪರ್. ಸ್ಟಾರ್ ಫ್ರೂಟ್ ಅಲ್ಲಿ ಸಾರು ಚೆನ್ನಾಗಿರುತ್ತೆ. ನಾನು ಯಾವತ್ತೂ ಕೇಳೂ ಇಲ್ಲ, ಕೇಳೇ ಇಲ್ಲ. ಆಮೇಲೆ ತಿಂದಿಲ್ಲ ಅನ್ನೋದಂತೂ ಇಲ್ವೇ ಇಲ್ಲ ಬಿಡಿ, ಕೇಳೇ ಇಲ್ಲ.
ಮಾಡ್ತೀನಿ ಒಂದ್ಸರಿ, ಮಾಡಿ ತೋರ್ಸೋಣ, ಮಾಡಿ ತೋರಿಸ್ತೀನಿ ಒಂದ್ಸರಿ.
ಸ್ಟಾರ್ ಫ್ರೂಟ್ ಚಟ್ನಿನೂ ಇವತ್ತೇ ಫಸ್ಟ್ ಆಕ್ಚುಲಿ. ಹಾ, ಒಂದು ಸ್ಟಾರ್ ಫ್ರೂಟು ತೆಗೆದಿಟ್ಕೊಂಡಿರಿ ಆಂಟಿ, ಲಾಸ್ಟಲ್ಲಿ ನಮ್ಗೆ ಅಲಂಕಾರಕ್ಕೆ.
ಈಗಿಲ್ಲ, ಇದಾ
ಹಾ, ಚೆನ್ನಾಗಿ ರೋಸ್ಟ್ ಆದ್ಮೇಲೆ.
ಬೇಡ, ಮೆತ್ತಗೆ ಇದಾಗ ಹೋಗುತ್ತೆ, ಗಟ್ಟಿಯಾಗಿ ಹೋಗುತ್ತೆ, ಮೆತ್ತಗಾಗಿ ಹೋಗುತ್ತೆ.
ಓಕೆ ಓಕೆ. ಹಾ, ಏನು ಫ್ಲೇವರ್ ಏನು ಜಾಸ್ತಿ ಇರಲ್ಲ ಅನ್ಸತ್ತಲ್ವಾ ಇದು?
ಈ ಫ್ಲೇವರ್ ಏನಿಲ್ಲ,
ಹಾ, because ಏನು ಅಂದ್ರೆ ನಾನು I am just trying to, ಹಾ ಅದೇ ನೋಡ್ತಾ ಇದ್ದೀನಿ, ಬಟ್ ಏನು ಬರ್ತಾ ಇಲ್ಲ.
ಘಮ ಗಿಮ ಘಮ ಗಿಮ ಏನೂ ಇಲ್ಲ, ಏನು ಬರಲ್ಲ.
ಇದಾಗಿದೆ ಅಂತ ಹೆಂಗ್ ಗೊತ್ತಾಗತ್ತಾ ಆಂಟಿ?
ಚಟಪಟ ನಿಲ್ಲುತ್ತೆ.
ಓ, ಆ ಸೌಂಡ್ ಇದಾಗತ್ತಾ? ಹಾ, ಓಕೆ ಓಕೆ. ನೀರಿನ ಅಂಶ ಎಲ್ಲ ಹೋಯ್ತು ಅಂತ ಅವಾಗ.
ಹೋಗುತ್ತೆ
ಹಾ, ಬಟ್ ಇದನ್ನು ಬೇಗ ಆಗೋಗ್ತಾ ಇದೆ ಅಲ್ವಾ? ಎಲ್ಲ ಮನೇಲಿರುವಂತ ಇಂಗ್ರೀಡಿಯೆಂಟ್ಸ್ ಏನೆ.
ಬೇಗ ಆಗುತ್ತೆ.
ಸ್ಟಾರ್ ಫ್ರೂಟ್ ಒಂದು ತಂದ್ಕೋಬೇಕು.
ಸ್ಟಾರ್ ಫ್ರೂಟ್ಸ್ ಒಂದು ಇರ್ಬೇಕಷ್ಟೆ.
ಅದೇನ್ ಸೀಸನ್ ಅಲ್ಲ ಆಂಟಿ Star fruit?
ಸೀಸನ್ ಈಗ ಸಿಗುತ್ತೆ, ಚಳಿ ದಿನಕ್ಕೆ ಅದು ಬರೋದು.
ಹಾ, ಓ, ಚಳಿಗಾಲಕ್ಕೆ ಅಂತ ನೋಡಿ ಸ್ಟಾರ್ ಫ್ರೂಟ್ ಇದು. ಮತ್ತೆ
ಚೇಪೆಕಾಯಿ, ಸೀತಾಫಲ,
ಹಾ, ನಾವು ಶೂಟ್ ಮಾಡ್ತಾ ಇದ್ದೀವಿ ಲೊಕೇಶನ್ ಅಲ್ಲಿ ಇದು. ಮತ್ತೆ ಪನ್ನೇರಳೆ ಇತ್ತು, ಪನ್ನೇರಳೆ ಮರ ಇತ್ತು.
ಪನ್ನೀರ್
ಸೊ ಇವಾಗ ತಣ್ಣಗಾಗಬೇಕಲ್ವ ಇದೆಲ್ಲ ಮಿಕ್ಸಿ ಹಾಕೊಳಕ್ಕೆ.
ಎಲ್ಲ ಹುರಿದಿಟ್ಕೊಂಡಿರೋದು.
ಹ್ಮ್
ಈಗ ಮಿಕ್ಸಿಗೆ ಹಾಕ್ಕೋತೀನಿ.
ಹ್ಮ್ ಈಗ ತುಪ್ಪದ ಘಮ ಬರ್ತಾ ಇದೆ ಆಕ್ಚುಲಿ ಚೆನ್ನಾಗಿ.
ಅದಕ್ಕೆ ಅದಕ್ಕೆ ಹಾಕಿದ್ದು.
ಹಾ,
ಘಮ ಇರುತ್ತೆ ಚಟ್ನಿ.
ಹೌದು. ಮತ್ತೆ ಸಪ್ರೇಟ್ ಆಗಿ ಒಗ್ಗರಣೆ ಹಾಕೊಳ್ತೀರಾ?
ಒಗ್ಗರಣೆ ಹಾಕೋತೀನಿ.
Okay okay. ಓ, ಇದು ಒಟ್ಟಿಗೆನೆ ಹಾಕೊಂಡು ಇದು ಮಾಡ್ಬಿಡ್ತೀರಾ? ಲಾಸ್ಟಲ್ಲಿ ಹಾಕೊಳ್ಳೋದು ಅಂತ.
ಹೌದು, ಮಾಡ್ಲಾ ಮಿಕ್ಸಿ?
ಉಪ್ಪು, ಹಾ, ಉಪ್ಪು ಸೇರ್ಸ್ಕೊಂಡಿದ್ದೀರಾ, ನೀರ್ ಬೇಡ ಅಲ್ವಾ?
ಎಲ್ಲ ಹಾಕಿದ್ದೀನಿ. ನೀರು ಬೇಡ, ನೋಡೋಣ, ನೋಡ್ಕೊಂಡು ಹಾಕೊಳ್ಳೋಣ ಬೇಕಂದ್ರೆ.
ಓಕೆ. ಹಾ ಹಾ, ತರ್ತರಿಯಾಗಿ ರುಬ್ಕೋಬೇಕಾ ನುಣ್ಣಗೆ ರುಬ್ಕೋಬೇಕಾ ಆಂಟಿ?
ನುಣ್ಣಗೆ ಬೇಡ, ಸ್ವಲ್ಪ ತೆರಿ.
ಹಾ. ಓ, ಚೆನ್ನಾಗಾಯ್ತಲ್ಲ ಇದು? ನೋಡಕೊಳ್ಳೆ, ಈ ಕಡಲೆಬೇಳೆ ಮತ್ತೆ ಇದ್ರದ್ದು ಪುದೀನ Chutney ತರ ಎಲ್ಲ ಕಾಣಿಸ್ತಾ ಇದೆ ಇದನ್ನು.
ಹೌದು, ಚೂರು ಒಗ್ಗರಣೆ ಮಾಡ್ಕೊಂಡ್ಬಿಡೋಣ.
ಕೊಡಿ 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 ಆಂಟಿ. ಹ್ಞೂ ಹ್ಞೂ ಏನೇನು ಹಾಕ್ತೀರಾ ಆಂಟಿ ಒಗ್ಗರಣೆಗೆ ಇವಾಗ?
ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ.
ಹ್ಞೂ ಹ್ಞೂ ಹಾಂ,
ಸಾಸಿವೆ ಹಾಕ್ತಾಯಿದ್ದೀನಿ.
ಸಾಸಿವೆ, ಕರ್ಬೇವಿನ ಸೊಪ್ಪು, ಕಡಲೆಬೇಳೆ, ಉದ್ದಿನಬೇಳೆ.
ಬೇಕಾದರೆ ಇನ್ನೊಂದು ಚೂರು ಹಿಂಗೆ ಹಾಕ್ಕೋಬೋದು ಬೇಕನ್ಸಿದ್ರೆ.
ಬೇಕು ಅಂದರೆ ಇಂಗು ಪ್ರಿಯರು ಎಕ್ಸ್ಟ್ರಾ ಹಿಂಗ್ ಹಾಕೋಬಹುದು, ಹಿಂಗೆ ಬೇಡ ಅನ್ನೋರು ಬೇಕಂದ್ರೆ ಬೆಳ್ಳುಳ್ಳಿ ಪ್ರಿಯರು ಬೆಳ್ಳುಳ್ಳಿನ ಹಾಕೋಬಹುದು.
ಬೆಳ್ಳುಳ್ಳಿ ಹಾಕ್ಕೋಬೋದು.
ಸಾಸಿವೆ ಇರೋದಿಷ್ಟು, ಅದೇನಾದ್ರು ಸಾಕ್ಬಿಟ್ರೆ
ಸಿಡಿ ಎಣ್ಣೆ ಸಿಡಿ, ಅದಕ್ಕೆ ಎಣ್ಣೆ ಸಿಡಿಯುತ್ತೆ.
ಚಿಟ್ ಅಂತ ಹೆಂಗೆ ಉರಿ ಕಿತ್ಕೊಂಡ್ಬಿಡುತ್ತಲ್ಲ, ಇಷ್ಟೇ ಇಷ್ಟು ಸಾಸಿವೆ. ಹಾಂ, ಹಾಕ್ಬಿಡಿ ಆಂಟಿ.
ಕಡಲೆಬೇಳೆ, ಉದ್ದಿನಬೇಳೆ.
ಚೂರು ಕೆಂಪಾದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತೀರಾ?
ಇಂಗು ಬಿದ್ದಿದೆ ಅದರಲ್ಲಿ
Chutney ಹಾಕಿ ಹುರಿತೀರಾ?
ಒಂಚೂರು
ಓಕೆ ಓಕೆ. ಓ, ಈ ಟೆಕ್ನಿಕ್ ಚೆನ್ನಾಗಿದೆಯಪ್ಪ. ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ನೋಡಿ ಹಿಂಗೆ ಹಿಡಿದ್ಬಿಟ್ರೆ ಸಿಡಿಯಲ್ಲ ಅದು.
ಸಿಡಿತಾ?
ಇಲ್ಲ, ಒಂಚೂರು ಸಿಡಿಲಿಲ್ಲ ನೋಡಿ. ಹಾಕ್ಲಾ?
ಹಾಕು ಹಾಕು.
ಜಾಸ್ತಿ ಹುರಿಯೋದೇನಿಲ್ಲ, ಸುಮ್ಮನೆ ಬೆಚ್ಚಗೆ ಮಾಡ್ಕೊಂಡ್ರಿ ಅಲ್ವಾ ಆಂಟಿ?
ಇಲ್ಲ ಇಲ್ಲ, ಹೌದು,
ನೈಸ್. ಸೊ ರೆಡಿನಾ ಇವಾಗಿದು?
ಹಾಂ ರೆಡಿ.
ಸೂಪರ್. ಬಟ್ಲಿಗೆ ಹಾಕೊಂಬಿಡೋಣ.
ಹಾಕ್ಲ ಬೌಲ್?
ಹಾಂ, ಓಕೆ, ಸುನಂದ ಆಂಟಿ ಇವತ್ತು ಒಂದು ಸೂಪರ್ ಡಿಫ್ರೆಂಟ್ ರೆಸಿಪಿನ ಹೇಳ್ಕೊಟ್ಟಿದ್ದಾರೆ. ತುಂಬಾ ಅಪರೂಪದ ರೆಸಿಪಿ ಇದು ಅಂತ ನನ್ನ ಅನಿಸಿಕೆ. Because ಎಲ್ಲೂ ಸಾಮಾನ್ಯವಾಗಿ ಜಾಸ್ತಿ ನಾವು ಮಾಡಲ್ಲ ಸ್ಟಾರ್ ಫ್ರೂಟ್ನ ಯೂಸು. ಸೊ ಸ್ಟಾರ್ ಫ್ರೂಟ್ನ ಬಳಸಿ ಚಟ್ನಿ ಮಾಡಿದ್ದಾರೆ. ಇನ್ನೂ ಸ್ಟಾರ್ ಫ್ರೂಟ್ನ ಬಳಸಿ ಸಾರು ಮತ್ತೆ ಗೊಜ್ಜು ತೋರಿಸ್ತೀನಿ ಅಂತ ಹೇಳಿದ್ದಾರೆ. ಎನಿವೇಸ್, ಕೋಲ್ಕತ್ತಾದ ಫೇಮಸ್ ಸ್ಟಾರ್ ಫ್ರೂಟ್ ಬಳಸಿ ಚಟ್ನಿ, ದಿಢೀರ್ ಚಟ್ನಿ ಮಾಡಿದ್ದಾರೆ. ಹೇಗಿದೆ ಅಂತ ನಾನೀಗ ರುಚಿ ನೋಡೋದಕ್ಕೆ ರೆಡಿಯಾಗಿದ್ದೀನಿ. ಇದನ್ನ ಚಪಾತಿ, ಅನ್ನ,
ಜೋಳದ ರೊಟ್ಟಿ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ತಿನ್ಬೋದು.
ಯಾವ್ದ್ರ ಜೊತೆ ಬೇಕಾದ್ರೂ ಹಾಕೋಬಹುದು ಅಂದ್ರು.
ತುಪ್ಪ ಎಣ್ಣೆ ಹಾಕ್ಕೊಂಡು. ಏನು ಬೇಕಿತ್ತ?
ಏನು ಬೇಡ ಆಂಟಿ, ಚೆನ್ನಾಗಿದೆ. ಅಂದ್ರೆ ಇದು ಯಾವ್ದಕ್ಕೆ ಹತ್ರವಾಗಿದೆ ಅಂತ ನೋಡೋಕೆ ಯೋಚನೆ ಮಾಡ್ತಾರೆ, ಬಟ್ ಏನೂ ಇಲ್ಲ, ತುಂಬಾ ಒಂಥರ ಮೈಲ್ಡ್ ಆಗಿ ಆಸ್ ಎ ಚಟ್ನಿ ಸಖತ್ತಾಗಿದೆ.
ಗೊತ್ತಾಗಲ್ಲ ಅದು, ಏನು ಗೊತ್ತಾಗಲ್ಲ ಅದು.
ಬಟ್ ಯಾವುದಕ್ಕೂ ಹೋಲಿಕೆ ಮಾಡೋಕ್ಕಾಗಲ್ಲ. ಈ ತರ ಇದೆ ಆ ತರ ಇದೆ ಅಂತ ಯಾವುದಕ್ಕೂ ಹೋಲಿಕೆ ಮಾಡ್ಕೊಳಕ್ಕಾಗಲ್ಲ.
ಈ Chutney ಹೇಳೋಕ್ಕಾಗಲ್ಲ ಅದು, ಹುಳಿನೂ ಇಲ್ಲ ಸೀನೂ ಇಲ್ಲ, ಆ ಥರ.
ಏನೂ ಇಲ್ಲ.
ಹೌದು,
ಹೌದು, ಉಪ್ಪು ಖಾರ ಹುಳಿ ಎಲ್ಲ ಹದವಾಗಿದೆ. ಬಟ್ ಸ್ಟಾರ್ ಫ್ರೂಟ್ದು ಅಂತ ಒಂದು ಸಪ್ರೇಟ್ ಫ್ಲೇವರ್ ಏನು ಬರ್ತಾ ಇಲ್ಲ, ಸಪ್ರೇಟ್ ಏನು ಫ್ಲೇವರ್ ಬರ್ತಾ ಇಲ್ಲ.
ಬರಲ್ಲ ಬರಲ್ಲ.
ಬಟ್ ಸಕ್ಕತ್ತಾಗಿದೆ. ಇದು ನಿಜವಾಗ್ಲೂ ಅನ್ನಕ್ಕೆ ಕಲ್ಸಿದ್ರೆ ಅದು ತರ್ತರಿಯಾಗಿ ರುಬ್ಬಿರೋದ್ರಿಂದ ನೀವು.
ಇದ್ರ ಜ್ಯೂಸ್ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು.
ಹೌದಾ? ತುಂಬಾ ಚೆನ್ನಾಗಿದೆ ಆಂಟಿ.
ಚೆನ್ನಾಗಿದೆಯಾ?
ಅದು ಮೇಲೆ ಒಗ್ಗರಣೆ ಹಾಕಿರೋದಕ್ಕೆ ನೀವು ಕಟುಮ್ ಕುಟುಮ್ ಕುಟುಂಬ ಸಿಗ್ತವೆ, ರುಚಿಯಾಗಿದೆ.
ಹೌದು.
ಬಟ್ ಸುಮ್ಮನೆ ಏನು ಅಂತ ಹೇಳದೆ ಯಾರಿಗಾದ್ರೂ ಕೊಟ್ಟು ಇದು ಏನು ಅಂತ ಗೆಸ್ ಮಾಡಿ ಅಂದ್ರೆ ಖಂಡಿತವಾಗ್ಲೂ ಗೆಸ್ ಮಾಡಕ್ ಸಾಧ್ಯನೇ ಇಲ್ಲ ಸ್ಟಾರ್ ಫ್ರೂಟ್ ಇದು ಅಂತ.
ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ.
Why not? Star ಫ್ರೂಟಲ್ಲಿ ಒಂದಷ್ಟು ಆರೋಗ್ಯದ ಬೆನಿಫಿಟ್ಸ್ ಇದೆ ಅಂತ ಹೇಳಿದ್ರೆ ಹಿಂಗ್ ಮಾಡ್ಕೊಂಡು ಆ ಬೆನಿಫಿಟ್ಸ್ನ ಯಾಕೆ ತಗೋಬಾರ್ದು ಅಲ್ವಾ?
ತುಂಬ ಒಳ್ಳೆಯದು ಹೆಲ್ತ್ಗಿದು. ಗಂಟ್ಲು ನೋವು, ಕೆಮ್ಮು, ಎಲ್ಲರೂ ಹೇಳ್ತಾರೆ ಹುಳಿ ಹೆಂಗೆ ತಿಂತಾರೆ ಅಂತ.
ಹಾ,
ಖಂಡಿತ ಎಲ್ಲ ಕೆಮ್ಮು ಹೋಗುತ್ತೆ ಇದರಿಂದ.
ಹೌದಾ? ಸೂಪರ್ ಹಾಗಿದ್ರೆ. ಸೊ
ಇದರಲ್ಲಿ ಥರಾವರಿ ಇದು ಬೇಕಾದ್ರೆ ಮಾಡಿ ತೋರಿಸ್ತೀನಿ ನಾನು.
ಹ್ಞೂ ಆಂಟಿ, ಹೌದಾ?
ಚಿತ್ರಾನ್ನ ಮಾಡ್ತೀನಿ, ಹಾಂ, ಆಮೇಲೆ ಸಾರು, ಗೊಜ್ಜು ಎಲ್ಲ ಮಾಡ್ಬೋದು.
ಸೂಪರ್. ಸೊ ಸಾಕಷ್ಟು ರೆಸಿಪಿ ಸಿಗ್ತಾ ಇದೆ ನಮಗೆ. ಸೂಪರ್. ಸೊ ಒಂದೊಂದು ಒಂದೊಂದು ಒಂದೊಂದು.
ಒಂದು ದಿನ ಬರೀ ಒಂದು ಸ್ಟಾರ್ ಫ್ರೂಟ್ದೇ ಮಾಡ್ತೀನಿ.
ಹಾ, ಎನಿವೇ ಇವಾಗ ಸೀಸನ್ನು, ಸೊ ಸೀಸನ್ನ ಫುಲ್ ಯೂಸ್ ಮಾಡ್ಕೊಳ್ಳೋಣ ನಾವು.
ಹ್ಞೂ ಹ್ಞೂ
ಸೊ ಸ್ಟಾರ್ ಫ್ರೂಟ್ದು ಒಂದಷ್ಟು ರೆಸಿಪಿಗಳು ನಿಮಗೆ ಸುನಂದ ಆಂಟಿ ಕಡೆಯಿಂದ ಸದ್ಯದಲ್ಲೇ ಬರಲಿದೆ. ಇವತ್ತು ಸ್ಟಾರ್ ಫ್ರೂಟ್ ಚಟ್ನಿ ನೋಡಿದೀರಾ ಅಲ್ವಾ? ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ, ರೆಸಿಪಿ ನಿಮಗೆ ಈಸಿಯಾಗಿ ಗೊತ್ತಾಗತ್ತೆ. ಮನೆಯಲ್ಲೇ ಇರುವಂತಹ ಇಂಗ್ರೀಡಿಯೆಂಟ್ಸ್ ಅಲ್ಲಿ ಸಿಂಪಲ್ ಆಗಿ ಬೇಗ ಮಾಡಿಕೊಟ್ರು. ಸೊ ನಾನಂತೂ ಒಂದು ರೆಸಿಪಿ ಕಲಿತೆ, ಇವತ್ತು ನೀವೂ ಒಂದು ರೆಸಿಪಿ ಕಲ್ತಿದ್ದೀರಾ ಅಂತ ನಂಬಿದೀನಿ.
ಇದೇನು ಗೊತ್ತಾ, ನೀವು ಒಣಕೊಬ್ಬರಿ ಹಾಕಿರೋದ್ರಿಂದ ಎಲ್ಲ ಹುರಿದಿರೋದ್ರಿಂದ ಒಂದು 15 ದಿನ ಇಟ್ಟರು ಏನೂ ಆಗಲ್ಲ.
ಹಾ ಹೌದು, ತಿಂದ ತಕ್ಷಣ ಗೊತ್ತಾಗತ್ತೆ ಆಂಟಿ, ಒಂದು ಸ್ಟೋರೇಜ್ ಮಾಡಬಹುದು ಅಂತ.
ಒಣಕೊಬ್ಬರಿ ಸ್ಟೋರ್ ಮಾಡ್ಬೋದು.
ಹಾ, ಮಾಡ್ಬೋದು.
ಅದಕ್ಕೆ ನೀರೆಲ್ಲೂ ಹಾಕಲಿಲ್ಲ, ಎಲ್ಲ ಹುರಿದಿಟ್ಟಿರೋದು, ಮಿಕ್ಸಿ ಮಾಡಿರೋದು, ಯಾವುದೂ ನೀರು ಹಾಕಲಿಲ್ಲ.
ಹ್ಮ್ ಹ್ಮ್
ಆದ್ದರಿಂದ
ಇದನ್ನ ಏನ್ ಗೊತ್ತಾ ನಂಗೆ ಇನ್ನೊಂಥರ ಏನನ್ಸ್ತು ಅಂದ್ರೆ, ಇದನ್ನ
ಬ್ರೆಡ್ಡಿಗೆ ಹಚ್ಕೊಂಡು ತಿನ್ಬೋದು,
ಯಾವ್ದಕ್ಕಾದ್ರೂ ಸ್ಟಫ್ ತರನೂ ಮಾಡ್ಬೋದು.
ತುಂಬ ಚೆನ್ನಾಗಿರುತ್ತೆ.
ನಾವ್ ಯಾವ್ದಾರು ಒಂದು ತರಕಾರಿಗೆ ಇವಾಗ ಬದನೆಕಾಯಿಗೆಲ್ಲ ಸ್ಟಫ್ ಮಾಡ್ತೀವಲ್ಲ, ಆ ಥರ ಸ್ಟಫ್ ಮಾಡೋಕ್ಕೂ ಕೂಡ ಸಖತ್ತಾಗಿದೆ.
ಹೌದು ಹೌದು, ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿದೆ.
ತುಂಬಾ ಚೆನ್ನಾಗಿದೆ.
So thank you aunty, ಒಂದು ಒಳ್ಳೆ ರೆಸಿಪಿ ಹೇಳ್ಕೊಟ್ರಿ.
ಆಯಿತು, ನೀವು ಕರೀತಾ ಇರಿ, ನಾವು ಮಾಡ್ತಾ ಇರ್ತೀವಿ.
ಸೊ ನೀವು <laughs> ಖಂಡಿತ. ಆ್ಯಂಡ್ ನೀವು ನಿಮ್ಮ ಬಾಯಲ್ಲಿ ಪ್ಲೀಸ್ ನಮ್ಮ ಆಡಿಯನ್ಸ್ ಕೇಳಿ, ಅಕಸ್ಮಾತ್ ಇನ್ನೂ Roopa Prabhakar ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡಿಬಿಡಿ ಅಂತ ಪ್ಲೀಸ್ ಹೇಳಿ.
ಪ್ರತಿಯೊಬ್ಬರು ಇದನ್ನು ಚಾನಲ್ ನೋಡೋ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಸರ್ಕಲ್ಗೆ, ನಿಮ್ಮ ನಿಮ್ಮ ವಿಂಗ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಅವ್ರು ಅವ್ರಿಗೆ ಮಾಡಲಿ. ಹಿಂಗೆ ಮಾಡ್ಕೊಂಡೋದ್ರೆ ಚಾನಲ್ ಮುಂದೆ ಬರುತ್ತೆ, ನಿಮ್ಮಂಥವ್ರು ಮುಂದೆ ಬರ್ಬೋದು. ಎಲ್ಲ ಯಾರಿಗಾದರೂ ಅವರು ಇದು ಕೊಡ್ತಾರೆ, ಜಾಗ ಕೊಡ್ತಾರೆ. ಇದರಲ್ಲಿ ಬಂದು ನೀವು ಮಾಡಿ.
ಖಂಡಿತ. So
ನಾನೊಬ್ಳೇ ಅಲ್ಲ, ನೀವುಗಳು ಬಂದು ಮಾಡಿ.
thank you aunty, thank you so much. And ನೀವು ಬಂದು ನನ್ನ ಚಾನಲಲ್ಲಿ ಅಡುಗೆ ಮಾಡಬೇಕು ಅನ್ನೋದಿತ್ತು ಅಂದರೆ roopaprabhakarofficial@gmail.com ಈ ಒಂದು ಇಮೇಲ್ಗೆ ನೀವು ಒಂದು ಮಾಡಬೇಕು ಅಂತಿರುವಂಥ ವೆಜ್ ರೆಸಿಪಿನ ನನಗೆ ಕಳಿಸ್ಕೊಟ್ರೆ ನನಗೆ ಅದಿಷ್ಟ ಆದರೆ ನಾವೇ ನಿಮ್ಮ ಮನೆಗೆ ಬರ್ತೀವಿ, ಶೂಟ್ ಮಾಡ್ತೀವಿ.
ಕಾಂಟ್ಯಾಕ್ಟ್ ಮಾಡಿ.
ನನ್ನ ಜೊತೆ ನೀವು ಕ್ಯಾಮ್ರಲ್ಲಿ ಕಾಣಿಸ್ಕೋಬೋದು, ನೀವು ಮಾಡುವಂಥ ಕೈ ರುಚಿನ ನಾನು ರುಚಿ ನೋಡ್ಬೋದು.
Only vegetarian.
<laughs> Correct. ಸರಿ, ಹಾಗಿದ್ರೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.
ನಮಸ್ಕಾರ.